ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ತರಗತಿಯನ್ನ ಆರಂಭ ಮಾಡೋಣ. ಇವತ್ತಿನ ತರಗತಿಯಲ್ಲಿ ಗೋದಾವರಿ ನದಿಯ ಉಪನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ಒಂದು ಸ್ಲೋಗನ್ ಅನ್ನ ತಿಳಿದುಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ನಿನ್ನ ಅಂತ್ಯವಾದಾಗ ಎಲ್ಲರೂ ನೀನು ಅವರಿಗೆ ಮಾಡುತ್ತಿದ್ದ ಸಹಾಯವನ್ನ ನೆನೆದು ದುಃಖ ಪಡುತ್ತಾರೆ. ಆದರೆ ನಿಸ್ವಾರ್ಥ ಭಾವದಿಂದ ನಿನಗಾಗಿ ಕಣ್ಣೀರು ಹಾಕುವ ಜೀವವೆಂದರೆ ನಿನ್ನ ಹೆತ್ತ ತಾಯಿ ಮಾತ್ರ. ನೆನಪಿರಲಿ ಸ್ನೇಹಿತರೆ, ತಂದೆ ತಾಯಿಯಷ್ಟು ದೊಡ್ಡ ಗೌರವ ನಮಗೆ ಬೇರೊಂದಿಲ್ಲ. ಆದ್ದರಿಂದ ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳೋಣ. ಅವರನ್ನ ಅನಾಥಾಶ್ರಮ ಅಲ್ಲಿ ಇಲ್ಲಿ ಕಳಿಸುವುದನ್ನ ಆದಷ್ಟು ಕಡಿಮೆ ಮಾಡೋಣ ಸ್ನೇಹಿತರೆ. ಯಾಕೆಂದರೆ ನಮ್ಮನ್ನ ಹೆತ್ತಿರುವುದು ತಂದೆ ತಾಯಿ, ಅವರನ್ನ ಸಾಕಿ ಸಲುವುದು ನಮ್ಮ ಕರ್ತವ್ಯ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಹಾಗೂ ಶೇರ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನಾವು ಗೋದಾವರಿ ನದಿಯ ಉಪನದಿಗಳ ಬಗ್ಗೆ ತಿಳಿಯೋಣ. ಮೊದಲನೇ ಪ್ರಶ್ನೆ, ಗೋದಾವರಿ ನದಿಯು ಕಾಕಿನಾಡ ಬಳಿ ಎಷ್ಟು ಶಾಖೆಗಳಾಗಿ ಸಮುದ್ರವನ್ನ ಸೇರುತ್ತದೆ? ಆಪ್ಷನ್ ಎ ಒಂದು ಶಾಖೆಯಾಗಿ, ಆಪ್ಷನ್ ಬಿ ಮೂರು ಶಾಖೆಗಳಾಗಿ, ಆಪ್ಷನ್ ಸಿ ಯಾವುದೂ ಅಲ್ಲ, ಆಪ್ಷನ್ ಡಿ ಐದು ಶಾಖೆಗಳಾಗಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೋದಾವರಿ ನದಿಯು ಕಾಕಿನಾಡ ಬಳಿ ಎಷ್ಟು ಶಾಖೆಗಳಾಗಿ ಸಮುದ್ರವನ್ನ ಸೇರುತ್ತೆ? ಗೆಸ್ ಮಾಡಿ ನೋಡೋಣ. ಕಾಕಿನಾಡ ಪ್ರದೇಶ ಬರುವುದು ಆಂಧ್ರ ಪ್ರದೇಶದ ಬಳಿ. ಸರಿಯಾದ ಉತ್ತರ ಮೂರು ಶಾಖೆಗಳು. ಈ ಗೋದಾವರಿ ನದಿಯು ಆಂಧ್ರ ಪ್ರದೇಶದ ಕಾಕಿನಾಡ ಬಳಿ ಮೂರು ಶಾಖೆಗಳಾಗಿ ಸಮುದ್ರವನ್ನ ಸೇರುತ್ತದೆ. ಪೂರ್ವಕ್ಕೆ ಇರುವ ಕವಲಿಗೆ ಗೌತಮಿ ಎಂದು ಕರೆಯಲಾಗುತ್ತದೆ. ಪಶ್ಚಿಮಕ್ಕೆ ಇರುವ ಕವಲಿಗೆ ವಸಿಷ್ಠ ಎಂದು ಕರೆಯಲಾಗುತ್ತದೆ. ಹಾಗೆ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಇರುವ ಕವಲಿನ ಮಧ್ಯೆ ಇರುವಂತಹ ಪ್ರದೇಶವನ್ನ ಅಂತರ್ವೇದಿ ಎಂದು ಕರೆಯಲಾಗುತ್ತದೆ. ಹೀಗೆ ಮೂರು ಹೆಸರುಗಳಿಂದ ಗೋದಾವರಿ ನದಿಯು ಸಮುದ್ರವನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಗೋದಾವರಿ ನದಿಯ ಉಪನದಿಯಾಗಿರುವ ಪೂರ್ಣಾ ನದಿಯು ಯಾವ ಒಂದು ಸ್ಥಳದಲ್ಲಿ ಉಗಮ ಹೊಂದುತ್ತದೆ? ಆಪ್ಷನ್ ಎ ಗಂಗಾಮೂಲ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಕೂಡಲಿ, ಆಪ್ಷನ್ ಡಿ ಅಜಂತಾ ಶ್ರೇಣಿ.
ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪೂರ್ಣಾ ನದಿ ಒಂದು ಉಗಮ ಹೊಂದುವಂತಹ ಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಅಜಂತಾ ಶ್ರೇಣಿ. ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಅಜಂತಾ ಶ್ರೇಣಿಯಲ್ಲಿ ಪೂರ್ಣಾ ನದಿಯು ಉಗಮ ಹೊಂದುತ್ತದೆ. ಹಾಗೆ ಮಹಾರಾಷ್ಟ್ರದಲ್ಲಿಯೇ ಗೋದಾವರಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಪೇನಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಆಪ್ಷನ್ ಎ ಕಾಕಿನಾಡ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಅಜಂತಾ ಶ್ರೇಣಿ, ಆಪ್ಷನ್ ಡಿ ಕುಶಾಲನಗರ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪೇನಗಂಗಾ ನದಿ ಒಂದು ಉಗಮ ಹೊಂದುವಂತಹ ಸ್ಥಳ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಅಜಂತಾ ಶ್ರೇಣಿ. ಈ ಪೇನಗಂಗಾ ನದಿಯು ಮಹಾರಾಷ್ಟ್ರದ ಅಜಂತಾ ಶ್ರೇಣಿಯಲ್ಲಿ ಉಗಮ ಹೊಂದುತ್ತದೆ. ಹಾಗೆ ವರದಾ ನದಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ವರದಾ ನದಿಯ ಉಗಮ ಸ್ಥಾನ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಬಲ್ಲಾಳರಾಯನದುರ್ಗ, ಆಪ್ಷನ್ ಸಿ ಅಂಬುತೀರ್ಥ, ಆಪ್ಷನ್ ಡಿ ಸಾತ್ಪುರ ಶ್ರೇಣಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ವರದಾ ನದಿಯ ಒಂದು ಉಗಮ ಸ್ಥಾನ ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಸಾತ್ಪುರ ಶ್ರೇಣಿಗಳು. ಈ ವರದಾ ನದಿಯು ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ ಗಡಿಭಾಗದ ಸಾತ್ಪುರ ಶ್ರೇಣಿಗಳಲ್ಲಿ ಉಗಮ ಹೊಂದುತ್ತದೆ. ಹಾಗೆ ವರದಾ ನದಿಯು ವೇನಗಂಗಾ ನದಿಯನ್ನ ಮಹಾರಾಷ್ಟ್ರದಲ್ಲಿ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ವೇನಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹದೇವ ಬೆಟ್ಟ, ಆಪ್ಷನ್ ಸಿ ಅಮರಕಂಟಕ, ಆಪ್ಷನ್ ಡಿ ಮಹಾಬಲೇಶ್ವರ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ವೇನಗಂಗಾ ನದಿಯ ಉಗಮ ಸ್ಥಾನ ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾದೇವ ಬೆಟ್ಟ. ಮಧ್ಯಪ್ರದೇಶದ ಮಹಾದೇವ ಬೆಟ್ಟಗಳಲ್ಲಿ ಈ ಒಂದು ವೇನಗಂಗಾ ನದಿಯು ಉಗಮ ಹೊಂದುತ್ತದೆ. ಹಾಗೆ ನಂತರ ವೇನಗಂಗಾ ನದಿಯು ವರದಾ ನದಿಯೊಂದಿಗೆ ಸಂಧಿಸುತ್ತದೆ. ಇವೆರಡು ನದಿಗಳು ಸಂಧಿಸಿದ ನಂತರ ಈ ನದಿಯನ್ನ ಪ್ರಾಣಹಿತ ನದಿ ಎಂದು ಕರೆಯಲಾಗುತ್ತದೆ. ನಂತರ ಪ್ರಾಣಹಿತ ನದಿಯು ತೆಲಂಗಾಣದಲ್ಲಿ ಬಂದು ಗೋದಾವರಿ ನದಿಯನ್ನ ಸೇರುತ್ತದೆ. ಅಂದರೆ ಕಾಳೇಶ್ವರ ಎಂಬ ಒಂದು ಏತ ನೀರಾವರಿ ಯೋಜನೆಯ ಹಿಂಭಾಗದ ಬಳಿ ಈ ಪ್ರಾಣಹಿತ ನದಿಯು ಗೋದಾವರಿ ನದಿಯನ್ನ ಸಂಧಿಸುತ್ತದೆ.
ಪೇನಗಂಗಾ, ವರದಾ ನದಿ ಹಾಗೆ ವೇನಗಂಗಾ ಇವೆಲ್ಲ ನದಿಗಳು ಸಂಧಿಸಿದ ಮೇಲೆ ಈ ನದಿಗಳು ಪ್ರಾಣಹಿತ ಎಂದು ಕರೆಸಿಕೊಂಡು ಗೋದಾವರಿ ನದಿಯನ್ನ ಸೇರುತ್ತದೆ. ಈ ಪ್ರಾಣಹಿತ ನದಿಯು ಗೋದಾವರಿ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ವರದಾ ನದಿ ಮತ್ತು ವೇನಗಂಗಾ ನದಿ ಸಂಧಿಸಿದ ನಂತರ ಆ ನದಿಯನ್ನ ಯಾವ ಹೆಸರಿನಿಂದ ಗುರುತಿಸಲಾಗುತ್ತದೆ? ಆಪ್ಷನ್ ಎ ಗೋದಾವರಿ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಪ್ರಾಣಹಿತ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ವರದಾ ಮತ್ತು ವೇನಗಂಗಾ ಸಂಧಿಸಿದ ನಂತರ ಆ ನದಿಯನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ? ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಪ್ರಾಣಹಿತ ನದಿ. ಈ ಎರಡೂ ನದಿಗಳು ಸಂಧಿಸಿದ ನಂತರ ಈ ನದಿಯನ್ನ ಪ್ರಾಣಹಿತ ಎಂದು ಕರೆಯಲಾಗುತ್ತದೆ. ನಂತರ ಇದು ಹೋಗಿ ಗೋದಾವರಿ ನದಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಪ್ರಾಣಹಿತ ನದಿಯು ಯಾವ ನದಿಯ ಒಂದು ಉಪನದಿಯಾಗಿದೆ? ಆಪ್ಷನ್ ಎ ಗೋದಾವರಿ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ತುಂಗಾ ನದಿ, ಆಪ್ಷನ್ ಡಿ ಕಾವೇರಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಪ್ರಾಣಹಿತ ನದಿ ಯಾವ ನದಿಯ ಒಂದು ಉಪನದಿ? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಗೋದಾವರಿ ನದಿ. ಈ ಪ್ರಾಣಹಿತ ನದಿಯು ಗೋದಾವರಿ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ಇಂದ್ರಾವತಿ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಅಮರಕಂಟಕ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಒಡಿಸ್ಸಾ, ಆಪ್ಷನ್ ಡಿ ಕೂಡಲಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಇಂದ್ರಾವತಿ ನದಿ ಇದು ಗೋದಾವರಿ ನದಿಯ ಒಂದು ಉಪನದಿ. ಇದರ ಒಂದು ಉಗಮ ಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ, ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಒಡಿಸ್ಸಾ. ಈ ಇಂದ್ರಾವತಿ ನದಿಯು ಒಡಿಸ್ಸಾದ ದಂಡಕಾರಣ್ಯದಲ್ಲಿ ಉಗಮ ಹೊಂದುತ್ತದೆ. ಈ ನದಿಯಿಂದ ಚಿತ್ರಕೂಟ ಎಂಬ ಒಂದು ಜಲಪಾತವು ಛತ್ತೀಸ್ಗಢದಲ್ಲಿ ನಿರ್ಮಾಣವಾಗಿದೆ. ಈ ಜಲಪಾತವನ್ನ ನಾವು ಭಾರತದ ನಯಾಗರ್ ಎಂದು ಕೂಡ ಕರೆಯಲಾಗುತ್ತದೆ. ಹಾಗೆ ಕರ್ನಾಟಕದ ನಯಾಗರ್ ಎಂದು ಗೋಕಾಕ್ ಜಲಪಾತವನ್ನ ಕರೆಯಲಾಗುತ್ತೆ. ಈ ಇಂದ್ರಾವತಿ ನದಿಯು ತೆಲಂಗಾಣದಲ್ಲಿ ಗೋದಾವರಿ ನದಿಯನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಗೋದಾವರಿ ನದಿಯ ಉಪನದಿಯಾಗಿರುವ ಶಬರಿ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಅಮರಕಂಟಕ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಅಂಬುತೀರ್ಥ, ಆಪ್ಷನ್ ಡಿ ಒಡಿಸ್ಸಾ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಶಬರಿ ನದಿಯ ಉಗಮ ಸ್ಥಾನ ಗೆಸ್ ಮಾಡಿ ನೋಡೋಣ.
ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಒಡಿಸ್ಸಾ. ಈ ಶಬರಿ ನದಿಯು ಒಡಿಸ್ಸಾದ ಪೂರ್ವಘಟ್ಟದಲ್ಲಿ ಉಗಮ ಹೊಂದುತ್ತದೆ. ಈ ನದಿಯನ್ನ ಒಡಿಸ್ಸಾದಲ್ಲಿ ಕೊಲಾಬ್ ನದಿ ಎಂದು ಕರೆಯಲಾಗುತ್ತದೆ. ಹಾಗೆ ಆಂಧ್ರ ಪ್ರದೇಶದಲ್ಲಿ ಗೋದಾವರಿ ನದಿಯನ್ನ ಸೇರುತ್ತದೆ. ಈ ಶಬರಿ ನದಿಗೆ ಮುಚ್ಕುಂದ ಅಣೆಕಟ್ಟನ್ನ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಕೊಲಾಬ್ ನದಿ ಎಂದು ಯಾವ ನದಿಯನ್ನ ಒಡಿಸ್ಸಾದಲ್ಲಿ ಕರೆಯುತ್ತಾರೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಶಬರಿ ನದಿ, ಆಪ್ಷನ್ ಸಿ ಭೀಮಾ ನದಿ, ಆಪ್ಷನ್ ಡಿ ಕಾಳಿ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಒಡಿಸ್ಸಾದಲ್ಲಿ ಕೊಲಾಬ್ ನದಿ ಎಂದು ಯಾವ ನದಿಯನ್ನ ಕರೆಯುತ್ತಾರೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಶಬರಿ ನದಿ. ಈ ಶಬರಿ ನದಿಯನ್ನ ಒಡಿಸ್ಸಾದಲ್ಲಿ ಕೊಲಾಬ್ ನದಿ ಎಂದು ಕರೆಯಲಾಗುತ್ತದೆ. ಮುಂದಿನ ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಗೋದಾವರಿ ನದಿಯ ಎಡದಂಡೆಯ ಉಪನದಿಗಳನ್ನು ತಿಳಿದುಕೊಂಡಿದ್ದೇವೆ. ಈಗ ಗೋದಾವರಿ ನದಿಯ ಬಲದಂಡೆಯ ಉಪನದಿಗಳನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಗೋದಾವರಿ ನದಿಯ ಬಲದಂಡೆಯ ಉಪನದಿಯಾದ ಮಾಂಜ್ರಾ ನದಿಯ ಉಗಮ ಸ್ಥಾನ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Humcha, option C Devarayanadurga, option D Balghat. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಮಾಂಜ್ರಾ ನದಿಯ ಉಗಮ ಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಮಾಂಜ್ರಾ ನದಿಯು ಗೋದಾವರಿ ನದಿಯ ಒಂದು ಉಪನದಿಯಾಗಿದೆ. ಸರಿಯಾದ ಉತ್ತರ ಬಾಲ್ಘಾಟ್. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಬಾಲ್ಘಾಟ್ ಎಂಬಲ್ಲಿ ಈ ಮಾಂಜ್ರಾ ನದಿಯು ಉಗಮ ಹೊಂದುತ್ತದೆ. ಇದು ಗೋದಾವರಿ ನದಿಯ ಅತಿ ಉದ್ದವಾದ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ಮಾಂಜ್ರಾ ನದಿಗೆ ವಿರುದ್ಧ ದಿಕ್ಕಿನಲ್ಲಿ ಒಂದು ನದಿ ಬಂದು ಸೇರುತ್ತದೆ. ಆ ನದಿಯ ಹೆಸರು ಏನು? ಆಪ್ಷನ್ ಎ ಶರಾವತಿ ನದಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಕಾರಂಜಿ ನದಿ, ಆಪ್ಷನ್ ಡಿ ಗುಂಡಿಯಾರ್ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಮಾಂಜ್ರಾ ನದಿಗೆ ವಿರುದ್ಧ ದಿಕ್ಕಿನಲ್ಲಿ ಬಂದು ಒಂದು ನದಿ ಸಂಧಿಸುತ್ತದೆ, ಅದು ಯಾವ್ದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಕಾರಂಜಿ ನದಿ. ಈ ಕಾರಂಜಿ ನದಿಯು ಮಾಂಜ್ರಾ ನದಿಗೆ ವಿರುದ್ಧ ದಿಕ್ಕಿನಲ್ಲಿ ಬಂದು ಸಂಧಿಸುತ್ತದೆ. ಈ ಮಾಂಜ್ರಾ ನದಿಯು ಕರ್ನಾಟಕದಲ್ಲಿ ಹರಿಯುವಂತ ಒಂದು ನದಿಯಾಗಿದೆ. ಹಾಗೆ ಸ್ನೇಹಿತರೆ, ಕಾರಂಜಿ ನದಿಗೆ ಬೀದರ್ನಲ್ಲಿ ಬಾಲ್ಕಿ ಎಂಬ ಒಂದು ಸ್ಥಳದಲ್ಲಿ ಕಾರಂಜಿ ಜಲಾಶಯವನ್ನ ಕಟ್ಟಲಾಗಿದೆ.
ಹಾಗೆ ಈ ಕಾರಂಜಿ ನದಿ ಮತ್ತು ಮಾಂಜ್ರಾ ನದಿ ಎಲ್ಲಿ ಸಂಧಿಸ್ತವೋ ಆ ಒಂದು ಸ್ಥಳದಲ್ಲಿ ಈ ಕಾರಂಜಿ ಜಲಾಶಯವನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ತೆಲಂಗಾಣದಲ್ಲಿ ಮಾಂಜ್ರಾ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಲಾಗಿದೆ. ನಿಜಾಮ ಸಾಗರ ಎಂಬ ಜಲಾಶಯವನ್ನ ತೆಲಂಗಾಣದಲ್ಲಿ ಈ ಒಂದು ಮಾಂಜ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ತೆಲಂಗಾಣದ ಗಡಿಭಾಗದ ಕುಂದಕುರ್ತಿ ಎಂಬಲ್ಲಿ ಹರಿದ್ರಾ ನದಿ ಬಂದು ಈ ಮಾಂಜ್ರಾ ನದಿಯನ್ನ ಸೇರುತ್ತೆ. ನಂತರ ಇದು ಗೋದಾವರಿ ನದಿಯನ್ನ ಸಂಧಿಸುತ್ತದೆ. ಈ ಮೂರೂ ನದಿಗಳು ಸಂಧಿಸುವಂತ ಒಂದು ಸ್ಥಳವನ್ನ ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ತ್ರಿವೇಣಿ ಎಂದರೆ ಮೂರು ಎಂದು ಅರ್ಥ. ಈ ಮೂರು ನದಿಗಳು ಸಂಗಮ ಹೊಂದುವಂತ ಒಂದು ಸ್ಥಳವನ್ನ ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮನೈರಾ ನದಿ, ಕಿನ್ನಾರಸಾನಿ ನದಿ ಹಾಗೆ ಪ್ರವರ ನದಿಗಳು ಯಾವ ನದಿಯ ಒಂದು ಉಪನದಿಗಳಾಗಿವೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಗೋದಾವರಿ ನದಿ. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು ಸರಿಯಾದ ಉತ್ತರ? ಈ ಮೂರು ನದಿಗಳು ಯಾವ ನದಿಯ ಒಂದು ಉಪನದಿಗಳಾಗಿವೆ? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಗೋದಾವರಿ ನದಿ. ಈ ಗೋದಾವರಿ ನದಿಯ ಉಪನದಿಗಳಾಗಿವೆ. ಈ ಮೂರೂ ಉಪನದಿಗಳು ಚಿಕ್ಕ ಉಪನದಿಗಳಾಗಿವೆ. ಮುಂದಿನ ಪ್ರಶ್ನೆ, ಪ್ರವರ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, option B Maharashtra, option C Chhattisgarh, option D Tamil Nadu. ಹೇಳಿ ಸ್ನೇಹಿತರೆ, ಯಾವ್ದಿರ್ಬೋದು? ಗೋದಾವರಿ ನದಿಯ ಉಪನದಿಯಾಗಿರುವ ಪ್ರವರ ನದಿಯ ಉಗಮಸ್ಥಾನ ಯಾವುದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವ್ದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಮಹಾರಾಷ್ಟ್ರ. ಈ ಮಹಾರಾಷ್ಟ್ರದಲ್ಲಿ ಈ ಒಂದು ಪ್ರವರ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಮಹಾರಾಷ್ಟ್ರದಲ್ಲಿಯೇ ಗೋದಾವರಿ ನದಿಯನ್ನ ಈ ನದಿ ಸಂಧಿಸುತ್ತದೆ. ಈ ಮನೈರ, ಕಿನ್ನಾರಸಾನಿ ಹಾಗೂ ಪ್ರವರ ನದಿಗಳು ಗೋದಾವರಿ ನದಿಯ ಚಿಕ್ಕ ಉಪನದಿಗಳಾಗಿವೆ. ಮುಂದಿನ ಪ್ರಶ್ನೆ, ಮಹಾನದಿಯ ಉಗಮಸ್ಥಾನ ಯಾವುದು? ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಆನ್ಸರನ್ನು ಗೆಸ್ ಮಾಡಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಏಕೆಂದರೆ ಮುಂದಿನ ತರಗತಿಯಲ್ಲಿ ನಾವು ಮಹಾನದಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಹಾಗೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.